ದೂರುದಾರ ಏನಿದ್ದಾನೆ, ದೂರುದಾರ ಒನ್ ಸಿಕ್ಸ್ಟಿ ಫೋರ್ ಅಡಿನಲ್ಲಿ section one four one five sixty four ಅಡಿನಲ್ಲಿ ಕೋರ್ಟ್ಗೆ ಹೇಳಿಕೆಯನ್ನು ಕೊಟ್ಟಿದ್ದ. ಅದರ ಆಧಾರದ ಮೇರೆಗೆ ಕೋರ್ಟ್ ಡೈರೆಕ್ಷನ್ಸ್ ಮೇರೆಗೆ ನಾವು ಎಸ್ ಐ ಟಿಯನ್ನು ಫಾರ್ಮ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆನೇ ಮಾಡಬಾರ್ದು ಅನ್ನುವಂಥದ್ದು ಇದೆಯಾ? ನಾವು ಯಾರ ವಿರುದ್ಧ ತನಿಖೆ ಮಾಡ್ತಾ ಇಲ್ಲ. ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ತನಿಖೆ ಮಾಡ್ತಾ ಇದ್ದೀವಾ? ಇಲ್ಲ ವೀರೇಂದ್ರ ಹೆಗ್ಡೆಯವ್ರ ವಿರುದ್ಧ ತನಿಖೆ ಮಾಡ್ತಾ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಕೆಲವು ನಿಜ ಸಂಗತಿಗಳನ್ನು ಒಪ್ಕೊಂಡಿದ್ದಾನೆ ದೂರುದಾರ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಿನಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದ ಹಿನ್ನೆಲೆಯಲ್ಲಿ ಆ ತನಿಖೆ ಮಾಡುವಂಥದ್ದಕ್ಕೆ ಎಸ್ ಐ ಟಿ ನಡೀತಾ ಇದೆ. ಅದು ಕೆಲವು ಮಾಧ್ಯಮದವರು ಹೋಗಿ ಅದನ್ನು ರಿಪೋರ್ಟ್ ಮಾಡುವಂಥದ್ದಕ್ಕೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾಯಿದೆ. ದೇಶಾದ್ಯಂತ ಅವರ್ಸ್ ಟುಗೆದರ್ ಇಂಗ್ಲೀಷ್ ಚಾನಲ್ಗಳು, ಹಿಂದಿ ಚಾನಲ್ಗಳು ಸುದ್ದಿ ಮಾಡೋದು, ಕೆಲವು ಯೂಟ್ಯೂಬರ್ಗಳು ಚಾನಲ್ನವರು ಅಲ್ಲಿ ಹೋದರೆ ಅವ್ರನ್ನೇ ಇವ್ರನ್ನ ಒಡೆಯುವಂಥ ಕೆಲಸವನ್ನು ಮಾಡಿಬಿಟ್ರೆ ಏನಿದು? ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿನಲ್ಲಿ ಆಪಾದನೆ ಮಾಡುವಂಥದ್ದಕ್ಕೂ ಅವಕಾಶ ಇದೆ, ಅದು ಇಲ್ಲ ಅಂತ ಹೇಳುವಂಥದ್ದಕ್ಕೂ ಪ್ರೂವ್ ಮಾಡುವಂಥದ್ದಕ್ಕೂ ಅವಕಾಶ ಇದೆ. ತನಿಖೆ ನಡೀತಾ ಇದೆ, ತನಿಖೆ ವರದಿ ಏನು ಬರುತ್ತೆ ಅನ್ನುವಂಥ ಜನಗಳ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀವಿ. ಅದರಲ್ಲೇನು ತಪ್ಪಿತಸ್ಥರಿದ್ದರೆ, ತಪ್ಪು ಏನಾದರೂ ಆಗಿದ್ದರೆ ಡೆಫಿನೆಟಾಗಿ ಅವ್ರನ್ನ ನಾವು ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು, ಕಠಿಣ ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ಅಲ್ಲಿವರೆಗೂ ಎಲ್ಲರೂ ಸಮಾಧಾನದಿಂದ ಇರಬೇಕು. ಯಾರೋ ಎತ್ಕಟ್ಬಿಟ್ಟು ಒಂದಷ್ಟು ಜನ ಜನಗಳನ್ನ, ಪಾಪ ಅಬ್ಬಿಪಾರಿಗಳನ್ನ ಅವ್ರನ್ನ ಜೈಲಿಗೆ ತಳ್ಳುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಈ ಬಿ ಜೆ ಪಿಯವರು ಇದರಲ್ಲಿ ರಾಜಕೀಯ ಮಾಡೋಕೆ ಹೊರಟಿದ್ದಾರೆ. ಬಿ ಜೆ ಪಿಯವರು ಹಿಂದೂ, ಅರೆ ಒಳ್ಳೆ ಕಥೆ ಆಗೋತ್ತಲ್ಲ, ನೀವು ಯಾವ ಏನು ವಿಚಾರ ತಗೊಂಡ್ರು ಮಾತೆತ್ತರಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಕಮ್ಯುನಲ್ ವಿಚಾರವಾಗಿ ಪರಿಗಣಿಸುವಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತಾವ್ರೆ. ನಾಚಿಕೆ ಆಗಬೇಕು ಇವ್ರಿಗೆ. ಮಾನ ಮರ್ಯಾದೆ ಇದೆಯಾ ಬಿ ಜೆ ಪಿಯವ್ರಿಗೆ? ಅಂದರೆ ಆ ಸತ್ತೋಗಿರೋರಿಗೆ, ಹೆಣ್ಮಕ್ಳಿಗೆ ಏನೇನು ಯಾರು ಸತ್ತಿದ್ರೆ ಅವ್ರಿಗೆ ನ್ಯಾಯ ಕೊಡಿಸುವಂಥ ಅವ್ರು ಹಿಂದೂಗಳಲ್ವಾ? ಆ ಸೌಜನ್ಯ ಅನ್ನೋ ಸತ್ತೋಯ್ತಲ್ಲ ಹುಡುಗಿ ಹಿಂದೂ ಅಲ್ವಾ? ಅವ್ರಿಗೆ ನ್ಯಾಯವನ್ನು ಕೊಡಿಸ್ಬೇಕಾ ಬೇಡವಾ? ಯಾರು ಏನು ಮಾಡಿದ್ದಾರೆ ಅನ್ನುವಂಥದ್ದು ಈಗಲೇ ನೀವು ಹೆಂಗೆ ಹೇಳ್ತೀರಿ? ಸುಮ್ಮನೆ ನೀವೇ ಊಹೆ ಮಾಡ್ಕೊಂಡು ಮಾಡುವಂಥದ್ದು ಎಷ್ಟು ಸರಿ? ದಯಮಾಡಿ ಸಮಾಧಾನದ ಇರಿ. ಸಿದ್ದರಾಮಯ್ಯನವ್ರ ಸರ್ಕಾರ ಯಾರ ವಿರುದ್ಧನೂ ಇಲ್ಲ. ಕಂಪ್ಲೇಂಟ್ ಬಂದು ಕೋರ್ಟ್ ಡೈರೆಕ್ಷನ್ಸ್ ಮೇಲೆ ನಾವು ಎಸ್ ಐ ಟಿ ಫಾರ್ಮ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿಯುತ್ತೆ, ಭಾಳ ಕ್ವಿಕ್ಕಾಗಿ ಮುಗಿಯುತ್ತೆ. ಯಾರು ತಪ್ಪಿತಸ್ಥರೋ ಅವ್ರನ್ನ ಹೊರಗಡೆ ತಂದು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ದೂರುದಾರ ಏನಿದ್ದಾನೆ, ದೂರುದಾರ ಒನ್ ಸಿಕ್ಸ್ಟಿ ಫೋರ್ ಅಡಿನಲ್ಲಿ section one four one five sixty four ಅಡಿನಲ್ಲಿ ಕೋರ್ಟ್ಗೆ ಹೇಳಿಕೆಯನ್ನು ಕೊಟ್ಟಿದ್ದ. ಅದರ ಆಧಾರದ ಮೇರೆಗೆ ಕೋರ್ಟ್ ಡೈರೆಕ್ಷನ್ಸ್ ಮೇರೆಗೆ ನಾವು ಎಸ್ ಐ ಟಿಯನ್ನು ಫಾರ್ಮ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆನೇ ಮಾಡಬಾರ್ದು ಅನ್ನುವಂಥದ್ದು ಇದೆಯಾ? ನಾವು ಯಾರ ವಿರುದ್ಧ ತನಿಖೆ ಮಾಡ್ತಾ ಇಲ್ಲ. ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ತನಿಖೆ ಮಾಡ್ತಾ ಇದ್ದೀವಾ? ಇಲ್ಲ ವೀರೇಂದ್ರ ಹೆಗ್ಡೆಯವ್ರ ವಿರುದ್ಧ ತನಿಖೆ ಮಾಡ್ತಾ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಕೆಲವು ನಿಜ ಸಂಗತಿಗಳನ್ನು ಒಪ್ಕೊಂಡಿದ್ದಾನೆ ದೂರುದಾರ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಿನಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದ ಹಿನ್ನೆಲೆಯಲ್ಲಿ ಆ ತನಿಖೆ ಮಾಡುವಂಥದ್ದಕ್ಕೆ ಎಸ್ ಐ ಟಿ ನಡೀತಾ ಇದೆ. ಅದು ಕೆಲವು ಮಾಧ್ಯಮದವರು ಹೋಗಿ ಅದನ್ನು ರಿಪೋರ್ಟ್ ಮಾಡುವಂಥದ್ದಕ್ಕೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾಯಿದೆ. ದೇಶಾದ್ಯಂತ ಅವರ್ಸ್ ಟುಗೆದರ್ ಇಂಗ್ಲೀಷ್ ಚಾನಲ್ಗಳು, ಹಿಂದಿ ಚಾನಲ್ಗಳು ಸುದ್ದಿ ಮಾಡೋದು, ಕೆಲವು ಯೂಟ್ಯೂಬರ್ಗಳು ಚಾನಲ್ನವರು ಅಲ್ಲಿ ಹೋದರೆ ಅವ್ರನ್ನೇ ಇವ್ರನ್ನ ಒಡೆಯುವಂಥ ಕೆಲಸವನ್ನು ಮಾಡಿಬಿಟ್ರೆ ಏನಿದು? ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿನಲ್ಲಿ ಆಪಾದನೆ ಮಾಡುವಂಥದ್ದಕ್ಕೂ ಅವಕಾಶ ಇದೆ, ಅದು ಇಲ್ಲ ಅಂತ ಹೇಳುವಂಥದ್ದಕ್ಕೂ ಪ್ರೂವ್ ಮಾಡುವಂಥದ್ದಕ್ಕೂ ಅವಕಾಶ ಇದೆ. ತನಿಖೆ ನಡೀತಾ ಇದೆ, ತನಿಖೆ ವರದಿ ಏನು ಬರುತ್ತೆ ಅನ್ನುವಂಥ ಜನಗಳ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀವಿ. ಅದರಲ್ಲೇನು ತಪ್ಪಿತಸ್ಥರಿದ್ದರೆ, ತಪ್ಪು ಏನಾದರೂ ಆಗಿದ್ದರೆ ಡೆಫಿನೆಟಾಗಿ ಅವ್ರನ್ನ ನಾವು ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು, ಕಠಿಣ ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ಅಲ್ಲಿವರೆಗೂ ಎಲ್ಲರೂ ಸಮಾಧಾನದಿಂದ ಇರಬೇಕು. ಯಾರೋ ಎತ್ಕಟ್ಬಿಟ್ಟು ಒಂದಷ್ಟು ಜನ ಜನಗಳನ್ನ, ಪಾಪ ಅಬ್ಬಿಪಾರಿಗಳನ್ನ ಅವ್ರನ್ನ ಜೈಲಿಗೆ ತಳ್ಳುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಈ ಬಿ ಜೆ ಪಿಯವರು ಇದರಲ್ಲಿ ರಾಜಕೀಯ ಮಾಡೋಕೆ ಹೊರಟಿದ್ದಾರೆ. ಬಿ ಜೆ ಪಿಯವರು ಹಿಂದೂ, ಅರೆ ಒಳ್ಳೆ ಕತೆ ಆಗೋತ್ತಲ್ಲ, ನೀವು ಯಾವ ಏನು ವಿಚಾರ ತಗೊಂಡ್ರು ಮಾತೆತ್ತರಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಕಮ್ಯುನಲ್ ವಿಚಾರವಾಗಿ ಪರಿಗಣಿಸುವಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತಾವ್ರೆ. ನಾಚಿಕೆ ಆಗಬೇಕು ಇವ್ರಿಗೆ. ಮಾನ ಮರ್ಯಾದೆ ಇದೆಯಾ ಬಿ ಜೆ ಪಿಯವ್ರಿಗೆ? ಅಂದರೆ ಆ ಸತ್ತೋಗಿರೋರಿಗೆ, ಹೆಣ್ಮಕ್ಳಿಗೆ ಏನೇನು ಯಾರು ಸತ್ತಿದ್ರೆ ಅವ್ರಿಗೆ ನ್ಯಾಯ ಕೊಡಿಸುವಂಥ ಅವ್ರು ಹಿಂದೂಗಳಲ್ವಾ? ಆ ಸೌಜನ್ಯ ಅನ್ನೋ ಸತ್ತೋಯ್ತಲ್ಲ ಹುಡುಗಿ ಹಿಂದೂ ಅಲ್ವಾ? ಅವ್ರಿಗೆ ನ್ಯಾಯವನ್ನು ಕೊಡಿಸ್ಬೇಕಾ ಬೇಡವಾ? ಯಾರು ಏನು ಮಾಡಿದ್ದಾರೆ ಅನ್ನುವಂಥದ್ದು ಈಗಲೇ ನೀವು ಹೆಂಗೆ ಹೇಳ್ತೀರಿ? ಸುಮ್ಮನೆ ನೀವೇ ಊಹೆ ಮಾಡ್ಕೊಂಡು ಮಾಡುವಂಥದ್ದು ಎಷ್ಟು ಸರಿ? ದಯಮಾಡಿ ಸಮಾಧಾನದ ಇರಿ. ಸಿದ್ದರಾಮಯ್ಯನವ್ರ ಸರ್ಕಾರ ಯಾರ ವಿರುದ್ಧನೂ ಇಲ್ಲ. ಕಂಪ್ಲೇಂಟ್ ಬಂದು ಕೋರ್ಟ್ ಡೈರೆಕ್ಷನ್ಸ್ ಮೇಲೆ ನಾವು ಎಸ್ ಐ ಟಿ ಫಾರ್ಮ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿಯುತ್ತೆ, ಭಾಳ ಕ್ವಿಕ್ಕಾಗಿ ಮುಗಿಯುತ್ತೆ. ಯಾರು ತಪ್ಪಿತಸ್ಥರೋ ಅವ್ರನ್ನ ಹೊರಗಡೆ ತಂದು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ದೂರುದಾರ ಏನಿದ್ದಾನೆ, ದೂರುದಾರ ಒನ್ ಸಿಕ್ಸ್ಟಿ ಫೋರ್ ಅಡಿನಲ್ಲಿ section one four one five sixty four ಅಡಿನಲ್ಲಿ ಕೋರ್ಟ್ಗೆ ಹೇಳಿಕೆಯನ್ನು ಕೊಟ್ಟಿದ್ದ. ಅದರ ಆಧಾರದ ಮೇರೆಗೆ ಕೋರ್ಟ್ ಡೈರೆಕ್ಷನ್ಸ್ ಮೇರೆಗೆ ನಾವು ಎಸ್ ಐ ಟಿಯನ್ನು ಫಾರ್ಮ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆನೇ ಮಾಡಬಾರ್ದು ಅನ್ನುವಂಥದ್ದು ಇದೆಯಾ? ನಾವು ಯಾರ ವಿರುದ್ಧ ತನಿಖೆ ಮಾಡ್ತಾ ಇಲ್ಲ. ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ತನಿಖೆ ಮಾಡ್ತಾ ಇದ್ದೀವಾ? ಇಲ್ಲ ವೀರೇಂದ್ರ ಹೆಗ್ಡೆಯವ್ರ ವಿರುದ್ಧ ತನಿಖೆ ಮಾಡ್ತಾ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಕೆಲವು ನಿಜ ಸಂಗತಿಗಳನ್ನು ಒಪ್ಕೊಂಡಿದ್ದಾನೆ ದೂರುದಾರ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಿನಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದ ಹಿನ್ನೆಲೆಯಲ್ಲಿ ಆ ತನಿಖೆ ಮಾಡುವಂಥದ್ದಕ್ಕೆ ಎಸ್ ಐ ಟಿ ನಡೀತಾ ಇದೆ. ಅದು ಕೆಲವು ಮಾಧ್ಯಮದವರು ಹೋಗಿ ಅದನ್ನು ರಿಪೋರ್ಟ್ ಮಾಡುವಂಥದ್ದಕ್ಕೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾಯಿದೆ. ದೇಶಾದ್ಯಂತ ಅವರ್ಸ್ ಟುಗೆದರ್ ಇಂಗ್ಲೀಷ್ ಚಾನಲ್ಗಳು, ಹಿಂದಿ ಚಾನಲ್ಗಳು ಸುದ್ದಿ ಮಾಡೋದು, ಕೆಲವು ಯೂಟ್ಯೂಬರ್ಗಳು ಚಾನಲ್ನವರು ಅಲ್ಲಿ ಹೋದರೆ ಅವ್ರನ್ನೇ ಇವ್ರನ್ನ ಒಡೆಯುವಂಥ ಕೆಲಸವನ್ನು ಮಾಡಿಬಿಟ್ರೆ ಏನಿದು? ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿನಲ್ಲಿ ಆಪಾದನೆ ಮಾಡುವಂಥದ್ದಕ್ಕೂ ಅವಕಾಶ ಇದೆ, ಅದು ಇಲ್ಲ ಅಂತ ಹೇಳುವಂಥದ್ದಕ್ಕೂ ಪ್ರೂವ್ ಮಾಡುವಂಥದ್ದಕ್ಕೂ ಅವಕಾಶ ಇದೆ. ತನಿಖೆ ನಡೀತಾ ಇದೆ, ತನಿಖೆ ವರದಿ ಏನು ಬರುತ್ತೆ ಅನ್ನುವಂಥ ಜನಗಳ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀವಿ. ಅದರಲ್ಲೇನು ತಪ್ಪಿತಸ್ಥರಿದ್ದರೆ, ತಪ್ಪು ಏನಾದರೂ ಆಗಿದ್ದರೆ ಡೆಫಿನೆಟಾಗಿ ಅವ್ರನ್ನ ನಾವು ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು, ಕಠಿಣ ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ಅಲ್ಲಿವರೆಗೂ ಎಲ್ಲರೂ ಸಮಾಧಾನದಿಂದ ಇರಬೇಕು. ಯಾರೋ ಎತ್ಕಟ್ಬಿಟ್ಟು ಒಂದಷ್ಟು ಜನ ಜನಗಳನ್ನ, ಪಾಪ ಅಬ್ಬಿಪಾರಿಗಳನ್ನ ಅವ್ರನ್ನ ಜೈಲಿಗೆ ತಳ್ಳುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಈ ಬಿ ಜೆ ಪಿಯವರು ಇದರಲ್ಲಿ ರಾಜಕೀಯ ಮಾಡೋಕೆ ಹೊರಟಿದ್ದಾರೆ. ಬಿ ಜೆ ಪಿಯವರು ಹಿಂದೂ, ಅರೆ ಒಳ್ಳೆ ಕತೆ ಆಗೋತ್ತಲ್ಲ, ನೀವು ಯಾವ ಏನು ವಿಚಾರ ತಗೊಂಡ್ರು ಮಾತೆತ್ತರಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಕಮ್ಯುನಲ್ ಈ ವಿಚಾರವಾಗಿ ಪರಿಗಣಿಸುವಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತಾವ್ರೆ. ನಾಚಿಕೆ ಆಗಬೇಕು ಇವ್ರಿಗೆ. ಮಾನ ಮರ್ಯಾದೆ ಇದೆಯಾ ಬಿ ಜೆ ಪಿಯವ್ರಿಗೆ? ಅಂದರೆ ಆ ಸತ್ತೋಗಿರೋರಿಗೆ, ಹೆಣ್ಮಕ್ಳಿಗೆ ಏನೇನು ಯಾರು ಸತ್ತಿದ್ರೆ ಅವ್ರಿಗೆ ನ್ಯಾಯ ಕೊಡಿಸುವಂಥ ಅವ್ರು ಹಿಂದೂಗಳಲ್ವಾ? ಆ ಸೌಜನ್ಯ ಅನ್ನೋ ಸತ್ತೋಯ್ತಲ್ಲ ಹುಡುಗಿ ಹಿಂದೂ ಅಲ್ವಾ? ಅವ್ರಿಗೆ ನ್ಯಾಯವನ್ನು ಕೊಡಿಸ್ಬೇಕಾ ಬೇಡವಾ? ಯಾರು ಏನು ಮಾಡಿದ್ದಾರೆ ಅನ್ನುವಂಥದ್ದು ಈಗಲೇ ನೀವು ಹೆಂಗೆ ಹೇಳ್ತೀರಿ? ಸುಮ್ಮನೆ ನೀವೇ ಊಹೆ ಮಾಡ್ಕೊಂಡು ಮಾಡುವಂಥದ್ದು ಎಷ್ಟು ಸರಿ? ದಯಮಾಡಿ ಸಮಾಧಾನದ ಇರಿ. ಸಿದ್ದರಾಮಯ್ಯನವ್ರ ಸರ್ಕಾರ ಯಾರ ವಿರುದ್ಧನೂ ಇಲ್ಲ. ಕಂಪ್ಲೇಂಟ್ ಬಂದು ಕೋರ್ಟ್ ಡೈರೆಕ್ಷನ್ಸ್ ಮೇಲೆ ನಾವು ಎಸ್ ಐ ಟಿ ಫಾರ್ಮ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿಯುತ್ತೆ, ಭಾಳ ಕ್ವಿಕ್ಕಾಗಿ ಮುಗಿಯುತ್ತೆ. ಯಾರು ತಪ್ಪಿತಸ್ಥರೋ ಅವ್ರನ್ನ ಹೊರಗಡೆ ತಂದು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ದೂರುದಾರ ಏನಿದ್ದಾನೆ, ದೂರುದಾರ ಒನ್ ಸಿಕ್ಸ್ಟಿ ಫೋರ್ ಅಡಿನಲ್ಲಿ section one four one five sixty four ಅಡಿನಲ್ಲಿ ಕೋರ್ಟ್ಗೆ ಹೇಳಿಕೆಯನ್ನು ಕೊಟ್ಟಿದ್ದ. ಅದರ ಆಧಾರದ ಮೇರೆಗೆ ಕೋರ್ಟ್ ಡೈರೆಕ್ಷನ್ಸ್ ಮೇರೆಗೆ ನಾವು ಎಸ್ ಐ ಟಿಯನ್ನು ಫಾರ್ಮ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆನೇ ಮಾಡಬಾರ್ದು ಅನ್ನುವಂಥದ್ದು ಇದೆಯಾ? ನಾವು ಯಾರ ವಿರುದ್ಧ ತನಿಖೆ ಮಾಡ್ತಾ ಇಲ್ಲ. ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ತನಿಖೆ ಮಾಡ್ತಾ ಇದ್ದೀವಾ? ಇಲ್ಲ ವೀರೇಂದ್ರ ಹೆಗ್ಡೆಯವ್ರ ವಿರುದ್ಧ ತನಿಖೆ ಮಾಡ್ತಾ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಕೆಲವು ನಿಜ ಸಂಗತಿಗಳನ್ನು ಒಪ್ಕೊಂಡಿದ್ದಾನೆ ದೂರುದಾರ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಿನಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದ ಹಿನ್ನೆಲೆಯಲ್ಲಿ ಆ ತನಿಖೆ ಮಾಡುವಂಥದ್ದಕ್ಕೆ ಎಸ್ ಐ ಟಿ ನಡೀತಾ ಇದೆ. ಅದು ಕೆಲವು ಮಾಧ್ಯಮದವ್ರು ಹೋಗಿ ಅದನ್ನು ರಿಪೋರ್ಟ್ ಮಾಡುವಂಥದ್ದಕ್ಕೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾಯಿದೆ. ದೇಶಾದ್ಯಂತ ಅವರ್ಸ್ ಟುಗೆದರ್ ಇಂಗ್ಲೀಷ್ ಚಾನಲ್ಗಳು, ಹಿಂದಿ ಚಾನಲ್ಗಳು ಸುದ್ದಿ ಮಾಡೋದು, ಕೆಲವು ಯೂಟ್ಯೂಬರ್ಗಳು ಚಾನಲ್ನವರು ಅಲ್ಲಿ ಹೋದರೆ ಅವ್ರನ್ನೇ ಇವ್ರನ್ನ ಒಡೆಯುವಂಥ ಕೆಲಸವನ್ನು ಮಾಡಿಬಿಟ್ರೆ ಏನಿದು? ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿನಲ್ಲಿ ಆಪಾದನೆ ಮಾಡುವಂಥದ್ದಕ್ಕೂ ಅವಕಾಶ ಇದೆ, ಅದು ಇಲ್ಲ ಅಂತ ಹೇಳುವಂಥದ್ದಕ್ಕೂ ಪ್ರೂವ್ ಮಾಡುವಂಥದ್ದಕ್ಕೂ ಅವಕಾಶ ಇದೆ. ತನಿಖೆ ನಡೀತಾ ಇದೆ, ತನಿಖೆ ವರದಿ ಏನು ಬರುತ್ತೆ ಅನ್ನುವಂಥ ಜನಗಳ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀವಿ. ಅದರಲ್ಲೇನು ತಪ್ಪಿತಸ್ಥರಿದ್ದರೆ, ತಪ್ಪು ಏನಾದರೂ ಆಗಿದ್ದರೆ ಡೆಫಿನೆಟಾಗಿ ಅವ್ರನ್ನ ನಾವು ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು, ಕಠಿಣ ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ಅಲ್ಲಿವರೆಗೂ ಎಲ್ಲರೂ ಸಮಾಧಾನದಿಂದ ಇರಬೇಕು. ಯಾರೋ ಎತ್ಕಟ್ಟಿಬಿಟ್ಟು ಒಂದಷ್ಟು ಜನ ಜನಗಳನ್ನ, ಪಾಪ ಅಬ್ಬಿಪಾರಿಗಳನ್ನ ಅವ್ರನ್ನ ಜೈಲಿಗೆ ತಳ್ಳುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಈ ಬಿ ಜೆ ಪಿಯವರು ಇದರಲ್ಲಿ ರಾಜಕೀಯ ಮಾಡೋಕೆ ಹೊರಟಿದ್ದಾರೆ. ಬಿ ಜೆ ಪಿಯವರು ಹಿಂದೂ, ಅರೆ ಒಳ್ಳೆ ಕಥೆ ಆಗೋಯ್ತಲ್ಲ, ನೀವು ಯಾವ ಏನು ವಿಚಾರ ತಗೊಂಡ್ರು ಮಾತೆತ್ತರಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಕಮ್ಯುನಲ್ ವಿಚಾರವಾಗಿ ಪರಿಗಣಿಸುವಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತಾವ್ರೆ. ನಾಚಿಕೆ ಆಗಬೇಕು ಇವ್ರಿಗೆ. ಮಾನ ಮರ್ಯಾದೆ ಇದೆಯಾ ಬಿ ಜೆ ಪಿಯವ್ರಿಗೆ? ಅಂದರೆ ಆ ಸತ್ತೋಗಿರೋರಿಗೆ, ಹೆಣ್ಮಕ್ಳಿಗೆ ಏನೇನು ಯಾರು ಸತ್ತಿದ್ರೆ ಅವ್ರಿಗೆ ನ್ಯಾಯ ಕೊಡಿಸುವಂಥ ಅವ್ರು ಹಿಂದೂಗಳಲ್ವಾ? ಆ ಸೌಜನ್ಯ ಅನ್ನೋ ಸತ್ತೋಯ್ತಲ್ಲ ಹುಡುಗಿ ಹಿಂದೂ ಅಲ್ವಾ? ಅವ್ರಿಗೆ ನ್ಯಾಯವನ್ನು ಕೊಡಿಸ್ಬೇಕಾ ಬೇಡವಾ? ಯಾರು ಏನು ಮಾಡಿದ್ದಾರೆ ಅನ್ನುವಂಥದ್ದು ಈಗಲೇ ನೀವು ಹೆಂಗೆ ಹೇಳ್ತೀರಿ? ಸುಮ್ಮನೆ ನೀವೇ ಊಹೆ ಮಾಡ್ಕೊಂಡು ಮಾಡುವಂಥದ್ದು ಎಷ್ಟು ಸರಿ? ದಯಮಾಡಿ ಸಮಾಧಾನದ ಇರಿ. ಸಿದ್ದರಾಮಯ್ಯನವ್ರ ಸರ್ಕಾರ ಯಾರ ವಿರುದ್ಧನೂ ಇಲ್ಲ. ಕಂಪ್ಲೇಂಟ್ ಬಂದು ಕೋರ್ಟ್ ಡೈರೆಕ್ಷನ್ಸ್ ಮೇಲೆ ನಾವು ಎಸ್ ಐ ಟಿ ಫಾರ್ಮ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿಯುತ್ತೆ, ಭಾಳ ಕ್ವಿಕ್ಕಾಗಿ ಮುಗಿಯುತ್ತೆ. ಯಾರು ತಪ್ಪಿತಸ್ಥರೋ ಅವ್ರನ್ನ ಹೊರಗಡೆ ತಂದು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.